ಪರಿಸರ ನಮ್ಮ ಜೀವನಕ್ಕೆ ಇದುವೇ ಆಧಾರ. ನಮ್ಮೆಲ್ಲರ ನಾಡಿದು, ಬದುಕು ನಮ್ಮ ಬೀಡಿದು. ಅಂದದ ಬಾಳಿಗೆ, ಜೀವದ ಹೊಸ ನಾಳೆಗೆ ಗಿಡವನ್ನು ಬೆಳೆಸಬೇಕು, ನಾವು ಪರಿಸರವ ಉಳಿಸಬೇಕು. ಗಿಡವನ್ನು ಬೆಳೆಸಬೇಕು, ನಾವು ಪರಿಸರವ ಉಳಿಸಬೇಕು. ನಮ್ಮ ಉಸಿರು ಭೂಮಿ ಹಸಿರು, ಇದು ಪರಿಸರದ ಸುಂದರ ಕೊಡುಗೆಯು. ಗಿಡವನ್ನು ಬೆಳೆಸಬೇಕು, ನಾವು ಪರಿಸರವ ಉಳಿಸಬೇಕು. ಹಚ್ಚೋಣ ಸಸಿಯನ್ನು, ಬಯಸೋಣ ಮಳೆಯನ್ನು. ನಾವೆಷ್ಟೇ ಮುಂದಿದ್ದರೂ ಬೇಕಿರುವುದು ಭೂಮಿಯು. ನಮ್ಮಯ ಬದುಕಿಗೆ ಈ ಪರಿಸರ ಆಗಿದೆ ಬಾಳಿಗೆ ದೊಡ್ಡ ಆಸರ. ಬದುಕುವ ಭೂಮಿಯ ಈ ಅನುಬಂಧ, ಜೀವದ ಜನತೆಯ ಜೊತೆ ಸಂಬಂಧ. ಈ ಪರಿಸರ ಇನ್ನು ಅತಿ ಸುಂದರ, ಈ ಭೂಮಿಯು ನಮ್ಮ ಬಾಳ ಮಂದಿರ. ಬನ್ನಿ ಅಣ್ಣ, ಬನ್ನಿ ತಮ್ಮ, ಮಾಡಿ ಪ್ರಕೃತಿಯ ಉಳಿಸುವ ಕಾರ್ಯಗಳು. ಗಿಡವನ್ನು ಬೆಳೆಸಬೇಕು, ನಾವು ಪರಿಸರವ ಉಳಿಸಬೇಕು. ಗಿಡವನ್ನು ಬೆಳೆಸಬೇಕು, ನಾವು ಪರಿಸರವ ಉಳಿಸಬೇಕು. ಕಾಡುಗಳು ಸೊರಗಿವೆ, ಪ್ರಾಣಿ ಪಕ್ಷಿ ಸತ್ತಿವೆ, ಹೆಚ್ಚು ತಾಪ ಆಗಿದೆ, ತಾಯಿ ಮಡಿಲು ಕರಾಗಿದೆ. ನಮ್ಮಯ ಬದುಕಿನ ಈ ದಿನಗಳು ಪ್ರಕೃತಿ ಮಾತೆಯ ಶುಭ ಫಲಗಳು. ನಮ್ಮಯ ಜೀವಕ್ಕೆ ಈ ಪರಿಸರ ಆಗಲಿ ಪ್ರತಿದಿನ ಅತಿ ಸುಮಧುರ. ಈ ಭೂಮಿಗೆ ಕಾಡು ಬೇಕಲ್ಲವೇ, ಈ ಜೀವವು ಅಳಬೇಕಲ್ಲವೇ. ಬನ್ನಿ ಅಕ್ಕ, ಬನ್ನಿ ತಂಗಿ, ಕೂಡಿ ಮಾಡೋಣ ಒಳ್ಳೆಯ ಕೆಲಸಗಳು. ಗಿಡವನ್ನು ಬೆಳೆಸಬೇಕು, ನಾವು ಪರಿಸರವ ಉಳಿಸಬೇಕು. ಗಿಡವನ್ನು ಬೆಳೆಸಬೇಕು, ನಾವು ಪರಿಸರವ ಉಳಿಸಬೇಕು. ಧನ್ಯವಾದಗಳು.